Hello, welcome to Civil Simplified. ಇವತ್ತು ದೃಷ್ಟಿ ಸಿಸ್ಟಮ್ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ. It is basically an A I based freight wagon locking monitoring technology. So freight wagon ಅಂತಂದರೆ it is nothing but the goods train, ಏನೆಲ್ಲ ಗೂಡ್ಸ್ನ ಕ್ಯಾರಿ ಮಾಡ್ತಾರೋ ಸೊ ಆ ಒಂದು ಟ್ರೈನ್ ಸಿಸ್ಟಮಲ್ಲಿ ಈ ಒಂದು ಟೆಕ್ನಾಲಜಿ ಯಾವ ರೀತಿ ಬೆನಿಫಿಷಿಯಲ್ ಆಗಿ ವರ್ಕ್ ಮಾಡುತ್ತೆ ಅಂತ ನಾವು ನೋಡೋಣ. ಮೊದಲನೇದಾಗಿ Indian Railways planning to deploy Drishti system, so an artificial intelligence based real time monitoring technology to enhanced freight train safety. So ಒಂದು ಸೇಫ್ಟಿ ಪರ್ಪಸ್ಗೆ ತುಂಬಾ ಒತ್ತು ಕೊಟ್ಟು ಮಾಡ್ತಿರುವಂಥ ಪ್ರೋಗ್ರಾಮ್ ಇದಾಗಿದೆ. Coming to the objective, to identify unlocked, tampered or improperly secured doors on moving freight wagons, a major safety and security challenge. ಏನಾಗುತ್ತೆ ಅಂತಂದರೆ ಟ್ರೈನು ಅಂದರೆ ಗೂಡ್ಸ್ನ ಕ್ಯಾರಿ ಮಾಡಿ ಮೂವ್ ಮಾಡುವಂಥ ಸಂದರ್ಭದಲ್ಲಿ ಇನ್ ಕೇಸ್ ಏನಾದರೂ ಡೋರ್ ಸರಿಯಾಗಿ ಲಾಕ್ ಆಗಿಲ್ಲ ಅಂತಂದರೆ, ಸರಿ ಸರಿಯಾದಂಥ ಸೆಕ್ಯೂರಿಟಿ ಮೆಷರ್ಸ್ನ ತಗೊಂಡಿಲ್ಲ ಅಂತಂದರೆ ಸಾಕಷ್ಟು ಅನಾಹುತಗಳಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದನ್ನು ಮುಖ್ಯವಾದಂಥ ಆಬ್ಜೆಕ್ಟಿವ್ ಆಗಿ ಇಟ್ಕೊಂಡು ಪ್ಲಾನ್ ಮಾಡಿರುವಂಥ ಪ್ರಾಜೆಕ್ಟ್ ಆಗಿದೆ. And it is also aiming to shift from manual inspection to automated real time monitoring. ಎಷ್ಟೊಂದು ಸಲ ಏನಾಗುತ್ತೆ, ಹ್ಯೂಮನ್ ಎರರ್ಸ್ ಜಾಸ್ತಿ ಆದಾಗ ಮ್ಯಾನ್ಯುಯಲ್ ಇನ್ಸ್ಪೆಕ್ಷನ್ ಅಷ್ಟೊಂದು ಎಫಿಷಿಯೆಂಟಾಗಿ ಕೆಲಸ ಮಾಡೋದಿಲ್ಲ. ಸೊ ಹಾಗಾಗಿ ಒಂದು ಆಟೋಮೇಟೆಡ್ ಸಿಸ್ಟಮ್ನ ತರುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಸಿಸ್ಟಮ್ ಕೆಲಸ ಮಾಡ್ತಾ ಇದೆ. It is basically a joint initiative development ಅಂತ ನೋಡಿದ್ರೆ between North East Frontier Railway System as well as I I T Guwahati Technology Innovation and Development Foundation. So ಎರಡರ ಮಧ್ಯೆ ಒಂದು ಜಾಯಿಂಟ್ ಇನಿಷಿಯೇಟಿವ್ ಆಗಿ ಈ ಒಂದು ಪ್ರಾಜೆಕ್ಟ್ ಕೆಲಸ ಮಾಡ್ತಾ ಇದೆ. Coming to the key features and uniqueness, it provides real time monitoring. ನಾನು ಅವಾಗಲೇ ಹೇಳ್ತಾ ಇದ್ದೆ, ಸೊ ಪ್ರಾಪರ್ ಆಗಿ ರಿಯಲ್ ಟೈಮ್ ಮಾನಿಟರಿಂಗ್ ಇಟ್ಕೊಂಡು ಗೂಡ್ಸ್ನ ಟ್ರ್ಯಾಕ್ ಮಾಡುವಂಥ ಒಂದು ಸಿಸ್ಟಮ್ ಇದಾಗಿರುತ್ತೆ. And and it detects unlocked doors, tampering as well as anomalies in door locking mechanisms. ಯಾವುದೆಲ್ಲ ಡೋರ್ಸ್ ಲಾಕ್ ಆಗಿಲ್ಲ ಅಂತಂದರೆ ಆ ಗೂಡ್ಸ್ ಮಿಸ್ ಔಟ್ ಆಗುವಂಥ ಚಾನ್ಸಸ್ ಇದ್ರೆ ಅದನ್ನು ಡಿಟೆಕ್ಟ್ ಮಾಡುವಂಥದ್ದು, ಟ್ಯಾಂಪರಿಂಗ್ಸ್ನ ಡಿಟೆಕ್ಟ್ ಮಾಡುವಂಥದ್ದು, ಡೋರ್ ಲಾಕಿಂಗ್ ಮೆಕ್ಯಾನಿಸಮ್ ಸರಿಯಾಗಿ ಆಗಿಲ್ಲ ಅಂದರೆ ಅದನ್ನು ಡಿಟೆಕ್ಟ್ ಮಾಡುವಂಥದ್ದು ಇದರ ಮುಖ್ಯವಾದಂಥ ಫೀಚರ್ ಆಗಿದೆ. It generates automatic alerts to railway staff. Railway ಸ್ಟಾಫ್ಗೆ immediate ಆಗಿ ಅಲರ್ಟ್ನ ಪಾಸ್ ಮಾಡುವಂಥದ್ದು, ಅವ್ರು ಎಚ್ಚೆತ್ಕೊಂಡು ಇಮಿಡಿಯೇಟ್ ಅದನ್ನು ರಿಸಾಲ್ವ್ ಮಾಡುವಂಥ ಕೆಲಸನ ಇದು ಮಾಡುತ್ತೆ. Coming to the technologies used, it is A I powered cameras and sensors installed along track or yard locations. Cameras and ಸೆನ್ಸರ್ಸ್ನ install ಮಾಡಿದ್ದಾರೆ. And computer vision algorithms to detect door positions. ಯಾವುದೆಲ್ಲ ಡೋರ್ ಕರೆಕ್ಟಾಗಿ ಅಲೈನ್ ಆಗಿಲ್ಲ, ಡೋರ್ ಪೊಸಿಷನ್ಸ್ ಏನೆಲ್ಲ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಕಂಪ್ಯೂಟರ್ ವಿಷನ್ ಅಲ್ಗೋರಿದಮ್ಸ್ನು ಸಹ ಯೂಸ್ ಮಾಡಿದ್ದಾರೆ. Machine learning techniques to identify anomalies and trigger alarms. So ಅಲಾರಾಮ್ನ ಒಂದು ಟ್ರಿಗರಿಂಗ್ ಅಲಾರಾಮ್ ಅಂತಲೇ ಹೇಳ್ಬೋದು. ಟ್ರಿಗರ್ ಮಾಡಿ ಸೊ ಒಂದು ಅವೇರ್ನೆಸ್ನ ಮೂಡಿಸುವಂಥದ್ದು, ಇಮಿಡಿಯೇಟ್ ಆ್ಯಕ್ಷನ್ಸ್ನ ತಗೊಳ್ಳೋಕೆ ಹೆಲ್ಪ್ ಮಾಡುವಂಥ ಸಿಸ್ಟಮ್ನ ಇದು ಕೈಗೊಂಡಿದೆ.
Coming to the benefits, so it will enhance uh, freight security, so reduced thefts and uh, pilferages, and integrity of wagon sealing ensures proper locking. So ಒಂದು ಥೆಫ್ಟ್ ಆಗುವಂಥದ್ದು ಕಮ್ಮಿ ಆಗುತ್ತೆ ಆ್ಯಂಡ್ ಒಂದು ಇಂಟಿಗ್ರಿಟಿ ಅಂತ ಏನು ಕರಿತೀವಿ ಅದು ಹೆಚ್ಚಾಗುತ್ತೆ. ವ್ಯಾಗನ್ ಸೀಲಿಂಗಲ್ಲಿ ಇಂಟಿಗ್ರಿಟಿ ಹೆಚ್ಚಾಗುತ್ತೆ. And it also reduce reliance on manual checks. ನಾನು ಅವಾಗಲೇ ಹೇಳ್ತಿದ್ದೆ, ಹ್ಯೂಮನ್ ಎರರ್ಸ್ ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಆದಷ್ಟು ರೆಡ್ಯೂಸ್ ಮಾಡಿ A I powered automated checking ಸಿಸ್ಟಮ್ನ ಇನ್ಕ್ಲೂಡ್ ಮಾಡುವಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. So and this will also reduce traditional inspections as they are slow and difficult during train movement. So operational efficiency ಅಂತ ನೋಡಿದ್ರೆ it it helps in large long haul freight operations. So ಇದಿಷ್ಟು ನಿಮಗೆ with respect to Drishti system prelims and ಮೈನ್ಸ್ಗೆ use ಆಗುವಂಥ ಟಾಪಿಕ್ ಆಗಿದೆ. Thank you.